ನಮಸ್ತೆ. ಕೆಲವು ಜನ ರಾಯರ ಸೇವೆ ಹೇಗೆ ಮಾಡೋದು ಅಂತ ಕೇಳಿದ್ದಾರೆ. ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ಹೇಳ್ತೀನಿ. ನನ್ನ ನಾನೇನು ತಿಳ್ಕೊಂಡಿದ್ದೀನಿ ಅದನ್ನು ಹೇಳ್ತೀನಿ. ಈ ಬುಕ್ಕಲ್ಲಿ ಬರ್ಕೊಂಡಿದ್ದೀನಿ. ಯಾವ ಸ್ವಲ್ಪ ಪ ಹೇಳ್ತಾ ಇದ್ದರೆ ಸ್ವಲ್ಪ ಪಾಯಿಂಟ್ಸ್ ಮರ್ತೋಗ್ತೀವಿ, ಏನು ಮರಿಬಾರ್ದು ಅಂತ ಹೇಳ್ತಾ ಇದ್ದೀನಿ. ಈ ಕೆಲವು ಜನಕ್ಕೆ ಅನಾರೋಗ್ಯ ಇರುತ್ತೆ, ರಾಯರ ಸೇವೆ ಮಾಡೋಕ್ಕಾಗೋದಿಲ್ಲ ಮಠದಲ್ಲಿ. ಅವರು ಈ ರಾಯರ ಸೇವೆ ಮಾಡಬೇಕು ಅಂತ ಏನೂ ಇಲ್ಲ. ಅಲ್ಲಿ ನೀವೊಂದು ಸ್ವಲ್ಪ ಹೊತ್ತು ಇದ್ದರೆ ಸಾಕು, ರಾಯರನ್ನ ದರ್ಶನ ಮಾಡಿಕೊಂಡು ಬಂದು ಕೂತ್ಕೊಂಡ್ರೇ ಸಾಕು, ನಿಮ್ಮ ಎಷ್ಟೋ ಕಾಯಿಲೆಗಳು ನಿವಾರಣೆ ಆಗುತ್ತೆ. ರಾಯರಿಗೆ ಎಲ್ಲ ಗೊತ್ತು, ನಿಮ್ಮ ಕಾಯ ನಿಮ್ಮ ನೀವೇನಕ್ಕೆ ಸೇವೆ ಮಾಡೋಕ್ಕಾಗ್ತಾಯಿಲ್ಲ, ಏನಕ್ಕೆ ಸೇವೆ ಮಾಡ್ತಾಯಿದ್ದೀರಾ ಅಂತ. ಚೆನ್ನಾಗಿರೋರನ್ನ ಕೈಯಲ್ಲಿ ಏನು ಕೆಲಸ ಮಾಡಿಸ್ಬೇಕು ಮಾಡಿಸ್ತಾರೆ, ಚೆನ್ನಾಗಿಲ್ದಿರೋರನ್ನ ಎಲ್ಲಿ ಕುಂಡ್ರಿಸ್ಬೇಕು, ಅವ್ರನ್ನ ಹೆಂಗೆ ಆರೋಗ್ಯವಾಗಿ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅಂತ ಈ ತೊನ್ ನಾವು ಮನೆಯಲ್ಲಿದ್ದು ರಾಯರನ್ನ ನೆನೆಸ್ಕೊಂಡ್ರೂ ಸಾಕು. ಈಗ ನಮ್ಮ ಎಷ್ಟೋ ಕಾಯಿಲೆಗಳಿರುತ್ತೆ, ತುಂಬ ಜನಕ್ಕೆ ಮಂತ್ರಾಲಯಕ್ಕೆ ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ನೀವು ಮನೇಲಿ ನೆನೆಸ್ಕೊಂಡ್ರೂ ಅಷ್ಟೇ ನಿಮಗೆ ಎಷ್ಟೋ ಕಾಯಿಲೆಗಳು, ಎಷ್ಟೋ ತೊಂದರೆಗಳು ವಾಸಿಯಾಗುತ್ತೆ. ಅಲ್ಲಿ ಮಂತ್ರಾಲಯದಲ್ಲಿ ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ರೈಟಲ್ಲಿ ಗುರುಪಾದ ಸೇವಾ ಕೌಂಟ್ರ್ ಅಂತ ಇದೆ. ಅಲ್ಲಿ ನಾವು ಒಂದು ನಮ್ಮದು ಆಧಾರ್ ಕಾರ್ಡ್ ಎತ್ಕೊಂಡೋಗಿರಬೇಕು, ಎರಡು ಫೋಟೋಸ್ ಎತ್ಕೊಂಡೋಗಿರಬೇಕು. ಆಮೇಲೆ ಒಂದು ಬ್ಯಾ ಅದನ್ನು ಕೊಟ್ಟು ನಾವು ಎಂಟ್ರಿ ಮಾಡಿಸಿದ್ರೆ ನಮಗೆ ಬ್ಯಾಡ್ಜ್ ಕೊಡ್ತಾರೆ. ಆವಾಗ ಅವು ಅವರೇ ಹೇಳ್ತಾರೆ ನಿಮಗೆ ಯಾವ ಸೇವೆ ಮಾಡಬೇಕು ಅಂತ. ನನಗೆ ಇದೇ ಸೇವೆ ಬೇಕು, ಅದೇ ಸೇವೆ ಬೇಕು ಅಂದರೆ ಅಲ್ಲಿ ಸಿಗೋದು ಕಷ್ಟ. ನಮ್ಮಂಥವರು ಎದ್ ಎಷ್ಟೊಂದು ಜನ ಅಲ್ಲಿ ಸೇವೆ ಮಾಡೋದಕ್ಕೆ ಸಿದ್ಧವಾಗಿರ್ತಾರೆ. ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಪಾತ್ರೆ ತೊಳೆಯೋದು, ಊಟ ಬಡಿಸೋದು, ಇಲ್ಲ ರಾಯರಿಗೆ ಪ್ರಸಾದ ಪ್ಯಾಕಿಂಗ್ ಮಾಡೋದು, ರಾಯರ ಹುಂಡಿಗೆ ಬಂದಿರೋ ಅಮೌಂಟ್ ಕೌಂಟ್ ಮಾಡೋದು, ರಾಯರ ಹತ್ರ ನಿಂತ್ಕೊಂಡು ಜನರನ್ನ ಮುಂದಕ್ಕೆ ಮುಂದಕ್ಕೆ ಪಾಸ್ ಮಾಡಿಸೋದು, ಈ ಥರ ಸೇವೆಗಳೆಲ್ಲ ಇದೆ. ನಮಗೆ ಇದೇ ಸೇವೆ ಬೇಕು, ಅದೇ ಸೇವೆ ಬೇಕು ಅಂದರೆ ಕಷ್ಟ ಸಿಗೋದು. ನಮಗೆ ಯಾವ ಸೇವೆ ಸಿಗುತ್ತೋ ಅದು ನಮ್ಮ ಭಾಗ್ಯ ಅದು, ನಮ್ಮ ಪುಣ್ಯ. ಅಲ್ಲಿ ತುಂಬ ಜನ ಬಂದಿರ್ತಾರೆ. ಮೂರು ದಿವಸ, ಒಂಬತ್ತು ದಿವಸ, ಇಪ್ಪತ್ತು ದಿವಸ, ನಲವತ್ತು ದಿವಸ, ಇಷ್ಟು ದಿವಸ ಇದ್ದು ಸೇವೆ ಮಾಡಿಕೊಂಡು ಹೋಗ್ತಾರೆ. ಅಲ್ಲಿ ಕೋಟ್ಯಾಧಿಪತಿಗಳು ಇರ್ತಾರೆ, ಬಡವರು ಇರ್ತಾರೆ. ಅಲ್ಲಿ ಎಲ್ರಿಗೂ ಒಂದೇ ಮಠದಲ್ಲಿ, ಕೋಟ್ಯಾಧಿಪತಿಗಳು ಒಂದೇ, ಬಡವರು ಒಂದೇ, ದೇವ್ರಿಗೆ ಎಲ್ಲರೂ ಒಂದೇ. ಎಷ್ಟೋ ಜನ ರೂಮ್ ಬುಕ್ ಮಾಡಿರ್ತಾರೆ. ರಾತ್ರಿ ಹೊತ್ತು ಮಠದಲ್ಲಿ ಬಂದು ಚಾಪೆ ಹಾಕ್ಕೊಂಡು ಮಲ್ಕೊಂಡು ರಾಯರ ಸೇವೆ ಮಾಡಿಬಿಟ್ಟು ಹೋಗ್ತಾರೆ. ರೂಮಲ್ಲಿ ಮಲಗೋದಿಲ್ಲ. ಮತ್ತು ಮಠದಲ್ಲಿ ರೂಮುಗಳಿದೆ, ಅದು ಎಲ್ರಿಗೂ ಸಿಗೋದಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ತುಂಬ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಇವಾಗ ಇನ್ನೂ ಜಾಸ್ತಿ ಆಗಿದ್ದಾರೆ. ನಾವು ಅದನ್ನು ಬುಕ್ ಮಾಡಬೇಕು ಅಂದರೆ ಒಂದು ತಿಂಗಳ ಮುಂಚೆ ಬುಕ್ ಮಾಡಿದ್ರೆ ಸಿಗ್ಬೋದು. ಆವಾಗಲೂ ಸಿಗೋದು ಕಷ್ಟ. ಇವಾಗ ವಿಪರೀತ ಜನ ಆಗಿಬಿಟ್ಟಿದ್ದಾರೆ. ಇನ್ನು ಮುಂದೆ ದಿವಸಗಳಲ್ಲಿ ಈ ವಿಡಿಯೋ ನೋಡೋರಿಗೆ ಇನ್ನೂ ಜಾಸ್ತಿ ಆಗ್ಬೋದು. ಬುಕ್ ಮಾಡಬೇಕು. ಅದು ಬಂದು ವೆಬ್ಸೈಟ್ ನೇಮ್ ಬಂದು W W dot S R S Math dot organi O R G ಅಂತ ಬರುತ್ತೆ. ಇನ್ನೊಂದು ಸತಿ ಹೇಳ್ತೀನಿ, W W W dot S R S Math dot O R G. ಇಲ್ಲಿ ಬುಕ್ ಮಾಡಬೇಕು. ಒಂದು ನಾವು ಐನೂರು ರೂಪಾಯಿ ಒಂದು ದಿವಸಕ್ಕೆ ಚಾರ್ಜ್ ಮಾಡ್ತಾರೆ. ಎಕ್ಸ್ಟ್ರಾ ಐನೂರು ರೂಪಾಯಿ ಪೇ ಮಾಡಿರಬೇಕು. ಯಾಕಂದರೆ ನಾವು ಒಂದು ಒಂದು ದಿವಸ ಎರಡು ದಿವಸ ಏನಾದರೂ ಎಕ್ಸ್ಟ್ರಾ ಆಗಿಬಿಟ್ರೆ ಅಂದ್ಬಿಟ್ಟೇನು ಅದಕ್ಕೆ ಅಮ ಅಮೌಂಟು ಇಟ್ಕೊಂಡಿರ್ತಾರೆ. ನಾವು ವಾಪಸ್ ಆಗೋವಾಗ ಆ ಐನೂರು ರೂಪಾಯಿ ವಾಪಸ್ ಕೊಡ್ತಾರೆ. ನಾನು ಹೇಳೋದಿಷ್ಟೇ, ಯಾವ ಸೇವೆ ಕೊಟ್ಟರೂ ಮಾಡಿ, ಇದು ಬೇಕು ಅದು ಬೇಕು ಅನ್ನಬೇಡಿ. ರಾಯರಿಗೆಲ್ಲ ಗೊತ್ತು, ಎಲ್ಲ ನೋಡ್ತಾ ಇರ್ತಾರೆ. ಯಾರು ರಾಯರ ಸೇವೆ ಮಾಡ್ತಾರೋ ಅವ್ರಿಗೆ ಸಕಲ ವೈಭವ, ಆರೋಗ್ಯ, ಸಂಪತ್ತು ಸಿಗುತ್ತೆ. ಅಹಂಕಾರ, ದುರಹಂಕಾರ ಅದೆಲ್ಲ ಪಡಬೇಡಿ. ನಿಮ್ಮ ಕೈಯಲ್ಲಿ ಆಗದಿಲ್ಲ ಅಂದ್ರೂ ಸುಮ್ಮನೆ ಒಂದು ಹತ್ರ ಕೂತ್ಬಿಡಿ, ಅದು ರಾಯರಿಗೆ ಗೊತ್ತು, ರಾಯರಿಗೆ ಗೊತ್ತಾಗುತ್ತೆ. ಮಲ್ಲೆ ಮತ್ತು ಅಲ್ಲಿ ಡ್ರೆಸ್ ಕೋಡು ಇದೆ. ಗಂಡಸರು ಮೇಲೆ ಒಂದು ಟವಲ್ ಹಾಕಿರ್ತಾರೆ, ಪಂಚೆ ಹಾಕಿರ್ತಾರೆ. ಹೆಂಗಸ್ರಿಗೆ ಸೀರೆ, ಚೂಡಿದಾರ್ ಎರಡಿರುತ್ತೆ. ರಾಯರ ಗುಡಿ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ತೆಗೆದಿರುತ್ತೆ. ಸಂಜೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ತೆಗೆದಿರುತ್ತೆ. ಆವಾಗ ನಾವು ಹೋಗಿ ಸೇವೆಗೆ ಶುರು ಮಾಡಬೇಕು.
ರಾಯರ ಸೇವೆ ಮಾಡೋ ಭಾಗ್ಯ ಸಿಕ್ಕಿದ್ರೆ ನಿಮಗಿಂತ ಪುಣ್ಯವಂತರಿಲ್ಲ. ತುಂಬ ಜನ ಕಾದಿರ್ತಾರೆ ಸೇವೆ ಮಾಡೋದಕ್ಕೆ, ತುಂಬ ಜನ ಮಾಡ್ತಾ ಇರ್ತಾರೆ. ನೀವು ಭಕ್ತಿಯಿಂದ ಮಾಡಿದ್ರೆ ಎಲ್ಲ ಆಗುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ದೇವ್ರಿಗೆ ಪ್ರದಕ್ಷಿಣೆ ಹಾಕೋದು, ಹೆಜ್ಜೆ ಪೂಜೆ ಮಾಡೋದು, ಇದೆಲ್ಲ ಮಾಡಿದ್ರೆ ರಾಯರು ಒಲಿಯೋದಿಲ್ಲ. ನೀವು ಭಕ್ತಿಯಿಂದ ನೀವು ಅವೆಲ್ಲ ಮಾಡದೇ ಇದ್ದರೂ ನಿಮ್ಗೆ ರಾಯರು ಒಲಿತಾರೆ. ಅಲ್ಲಿ ರಾಯರು ಬೃಂದಾವನದಲ್ಲಿ ಸಕಲ ದೇವರು ಇದ್ದಾರೆ. ಕೆಲವು ಜನಕ್ಕೆ ಅನುಭವ ಆಗಿರ್ಬೋದು, ರಾಯರ ಬೃಂದಾವನ ದರ್ಶನಕ್ಕೆ ನಿಂತ್ಕೊಂಡಾಗ ತುಂಬ ಕಷ್ಟ ಇರೋರು ಅವ್ರ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಬರುತ್ತೆ. ತುಂಬ ಜನಕ್ಕೆ ಬರುತ್ತೆ, ಬಂದಿದೆ. ಈ ನನ್ನ ವಿಡಿಯೋ ಮಾಡೋರು ಯಾರ್ಯಾರಿಗೆ ಆ ಅನುಭವ ಆಗಿದೆಯೋ ಅವರು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇನ್ನೂ ಏನಾದರೂ ವಿಷಯ ಬಿಟ್ಟಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡೋರಿಗೆ ಅದು ಅನುಕೂಲ ಆಗುತ್ತೆ. ನಾವು ಮಾಡಿರೋ ಪಾಪ ಕರ್ಮಗಳು ನಾವು ರಾಯರಿಗೇನು ಹೇಳೋ ಅವಶ್ಯಕತೆಯೇ ಇಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವರು ಬುಡದಿಂದನೇ ತೆಗೆದು ಬಿಸಾಕ್ತಾರೆ. ತುಂಬ ಜನ ಹೇಳ್ತಾರೆ ನಮ್ಗೆ ರಾಯರು ಒಲ್ದಿಲ್ಲ ಅಂತ. ನೀವು ಮಾಡೋ ಮಿಸ್ಟೇಕ್ ಅಷ್ಟೇ, ನೀವು ಭಕ್ತಿಯಿಂದ ಮಾಡೋದಿಲ್ಲ. ನಮ್ಗೆ ಅದು ಬೇಕು ಇದು ಬೇಕು ಆ ಥರ ಮೆಂಟ್ಯಾಲಿಟಿ ಇಟ್ಕೊಂಡಿರ್ತೀರ. ರಾಯರಿಗೆಲ್ಲ ಗೊತ್ತು.